ಕಬಾಬು, ಚಿಕನ್ ಕಬಾಬು ಇದೆಲ್ಲ ಮಾಡಿ ಆಗಿದೆ. ಮಾಡಿ ಆದ ಮೇಲೆ ನಿಮಗೀಗ ತೋರಿಸುದು. ಫ್ರೂಟ್ಸ್ ಇದು ವೆಜಿಟೇಬಲ್ ಅಂತ ಹೇಳ್ಬೋದು, ಫ್ರೂಟ್ಸ್ ಪದಾರ್ಥ. ಮೂರನೇದಾಗಿ ಇದಕ್ಕೆ ಹೆಸರು ಚಿಕನ್ ಚಿಲ್ಲಿ, ಗೋಬಿ ಥರ ಬರ್ತದೆ ಚಿಕನ್ ಚಿಲ್ಲಿ. ನಾಲ್ಕನೇದಾಗಿ ಕಚ್ಚಂಬರು, ಇದು ಬಿರಿಯಾನಿಗೆಲ್ಲ ಬೇಕಾಗ್ತದೆ ಕಚ್ಚಂಬರು. ಆರನೇದಾಗಿ ಪಾಯಸ, ಆರನೇದಾಗಿ ಪಾಯಸ, ಒಳ್ಳೆಯ ರೀತಿಯ ಪಾಯಸ. ಏಳನೇದಾಗಿ ನೂಡಲ್ಸು ನಿಮಗೆ ಇಲ್ಲಿ ಕಾಣ್ಬೋದು. ಈ ಮಟನ್ ಕುರ್ಮಾ, ಮಟನ್ ಕುರ್ಮಾ. ಒಂಬತ್ತನೇ ಐಟಮು ರೆಡಿ ಆಗ್ತಾ ಉಂಟು, ಚಿಕನ್ ಕರಿ. ಒಂಬತ್ತನೇದಾಗಿ ಮಟನ್ ಕುರ್ಮಾ ಅಂತ ಹೇಳ್ಬೋದು. ಮತ್ತು ಇದು mutton chops, mutton chops ರೆಡಿಯಾಗಿದೆ. 11ನೇ ಐಟಮ್ ಆಗಿ ಮಟನ್ ಬಿರಿಯಾನಿ ಸಖತ್ತಾಗಿ ಮಾಡಿದ್ದಾರೆ ನಮ್ಮ ಒಬ್ಬರು. ನೋಡಿದ್ದೀರಲ್ಲ, first item, second item, third item, fourth item, item, sixth item, seventh item, eighth item, ninth item, 10th item. ಇಷ್ಟೆಲ್ಲ ಐಟಮ್ ನಾವು ರೆಡಿ ಮಾಡಿ. ಹಲೋ ಗಾಯ್ಸ್, ನಾನು ಮತ್ತು ನಮ್ಮ ಅಡಿಗೆ ಅಣ್ಣ ಒಂದು ಚಿಕ್ಕ ಫಂಕ್ಷನಿಗೆ ಹೋದ್ದು. ಚಿಕ್ಕ ಐಟಮ್ ರೆಡಿ ಮಾಡ್ತಾ ಇದ್ದೇವೆ. ಒಂದು ಐಟಮ್ ರೆಡಿಯಾಗಿ ಆಗಿದೆ, ಕಬಾಬು. ನಿಮಗೆ ಯಾರಿಗಾದರೆ ಫುಡ್ ಏನಾದರೂ ಮಾಡಬೇಕಾದ್ರೆ ಇಷ್ಟೆಲ್ಲ ಐಟಮ್ ರೆಡಿ ಮಾಡ್ತಾ ಇದ್ದಾರೆ ಅವರಿಗೆ. ನಿಮಗೆ ಯಾರಿಗಾದರೆ ಒಳ್ಳೆಯ ಫುಡ್ ಯಾರಿಗಾದರೆ ರೆಡಿ ಮಾಡಲಿಕ್ಕೆ ಬೇಕು ಅಂತಾದರೆ ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಅವರ ನಂಬರು ನಾನು ನಿಮಗೆ ಕಳಿಸಿಕೊಡ್ತೇನೆ, ಬೇಕಾದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ಒಳ್ಳೆಯ ರೀತಿಯ mutton kurma, mutton chilli, mutton sukka, mutton 85, mutton 90, mutton 20, chicken 60, chicken 65, chicken 80, chicken 90 ಮತ್ತು ಯಾವ ಯಾವ ಐಟಮು ಬೇಕು ಅಂತೇಳಿದರೆ ಅವರ ಹತ್ರ ಹೇಳಿದರೆ ಆಯಿತು, ಅವ್ರು ಬಂದು ಮಾಡಿಕೊಡ್ತಾರೆ ಚಿಕ್ಕ ರೇಟಲ್ಲಿ, ದೊಡ್ಡ ರೇಟ್ ಏನಿಲ್ಲ. ಈಗ ನೀವು ಹೊರಗಿಂದ ಕ್ಯಾಟ್ರಿಂಗ್ ಎಲ್ಲ ಮಾಡಬೇಕಾದ್ರೆ 25-30 ಸಾವಿರ ಎಲ್ಲ ಕೊಡಬೇಕು, ಆ ಥರ ಏನಿಲ್ಲ. ಚಿಕ್ಕ ಒಂದು 100 ಜನರಿಗೆಲ್ಲ ಒಳ್ಳೆಯ ನಂಬರ್ 1 ಅಡಿಗೆ ಮಾಡಿಕೊಡುವಂತಹ ಒಳ್ಳೆಯ ನಮ್ಮ ಫ್ರೆಂಡ್ ಒಬ್ಬರು. ಒಳ್ಳೆಯ ಅಡಿಗೆ ಅಂತ ಹೇಳಿದ್ರೆ ಅಷ್ಟು ಮಟ್ಟದಲ್ಲಿ, ಅದು ರಾಜ್ಯ ಜಿಲ್ಲಾ ಮಟ್ಟದಲ್ಲಿ ಒಂದು ನಂಬರ್ 1 ಅಡಿಗೆ ಅಂತ ಹೇಳ್ಬೋದು ಅವರದ್ದು. ಎಲ್ಲರೂ ಸಹಕರಿಸಿ, ಬೇಕಾದವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ, ಕಮೆಂಟ್ ಮಾಡಿ.